ಏಕೆ?
ಮೊಮ್ಮಗ ಭೈರವೇಶ್ ಅಂತ, ಲಲಿತ್ ಕುಮಾರ್. ಹಿಂಗೆ ಒಂಚೂರು ಹೊಡ್ಬಿಡಿ. ಬಾಯ್ಲಿ ಅವನೇ. ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಈ ನಾಡಿನ ಜನತೆಗೆ, ಮೈಸೂರು ನಗರ ಹಾಗೂ ಜಿಲ್ಲೆಯ ಜನತೆಗೆ, ಲಷ್ಕರ್ ಮೊಹಲ್ಲಾದ ಎಲ್ಲ ಜನತೆಗೆ ಮೈಸೂರು ನಗರ ಜಿಲ್ಲಾ ನಗರ ಕಾಂಗ್ರೆಸ್ ಸಮಿತಿಯ ಪರವಾಗಿ, ನಮ್ಮ ಕುಟುಂಬದ ಪರವಾಗಿ ಗೌರಿ ಗಣೇಶರ ಹಬ್ಬದ ಹಾರ್ದಿಕ ಶುಭಾಶಯಗಳು, ಶುಭಕಾಮನೆಗಳು. ಇವತ್ತು ಮಂಗಳವಾರ ಗೌರಮ್ಮ ಬಂದಿದ್ದಾರೆ, ನಾಳೆ ಬುಧವಾರ ಗಣಪತಿ ಬರ್ತಾ ಇದ್ದಾರೆ. ಈ ಗೌರಮ್ಮ ಮಂಗಳವಾರ ಬರ್ತಾ ಇರೋದ್ರಿಂದ ಶುಭಕರ ಅಂತ ಹೇಳಿ ತಿಳಿದಿದ್ದೇವೆ. ಗೌರಮ್ಮ ಮತ್ತೆ ಗಣಪತಿ ತಾಯಿ ಮಗ, ತಾಯಿ ಮಂಗಳವಾರ ಬರ್ತಾ ಇದ್ರೆ ಮಗ ಬುಧವಾರ ಬರ್ತಾ ಇದ್ದಾರೆ. ಬುಧವಾರನೂ ಕೂಡ ವಿಘ್ನೇಶ್ವರನಿಗೆ ಬಹಳ ಪ್ರೀತಿವಾದ ವಾರ. ಅದರಿಂದ ನಾನು ಗೌರಿ ಗಣೇಶರಲ್ಲಿ, ಪಾರ್ವತಿ ಪರಮೇಶ್ವರಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ, ಈ ನಾಡಿಗೆ ಬಂದಿರುವ ಹಲವಾರು ಸಂಕಷ್ಟಗಳನ್ನ ದೂರ ಮಾಡಲಿ. ರೈತರು, ಕೂಲಿ ಕಾರ್ಮಿಕರು, ಬಡವರು, ದೀನದಲಿತರು, ಅಲ್ಪಸಂಖ್ಯಾತರು ಎಲ್ಲರೂ ಕೂಡ ಕಳಕಳೆ ಸಾಮಾಜಿಕ ಬದುಕಿನಲ್ಲಿ ಅವ್ರ ಬದುಕು ಹಸನಾಗ್ಲಿ. ಆ ದಿಕ್ಕಿನಲ್ಲಿ ಪಾರ್ವತಿ ಪರಮೇಶ್ವರ ಅವರ, ಪಾರ್ವತಿ ಮತ್ತು ಗೌರಿ ಗಣೇಶ ಅವರ ಆಶೀರ್ವಾದ ಸದಾಕಾಲ ಈ ನಾಡಿನ ಜನತೆ ಮೇಲೆ ಇರಬೇಕು, ಈ ಜಿಲ್ಲೆಯ ಜನತೆ ಮೇಲೆ ಇರಬೇಕು, ಈ ಮೊಹಲ್ಲಾದ ಜನತೆ ಮೇಲೆ ಇರಬೇಕು. ಅದಕ್ಕಾಗಿ ನಮ್ಮ ಮತ್ತೊಮ್ಮೆ ಕರ್ನಾಟಕ ರಾಜ್ಯ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿಗಳ ಪರವಾಗಿ, ಕರ್ನಾಟಕ ರಾಜ್ಯ ಸರ್ಕಾರದ ಗೌರವಾನ್ವಿತ ಉಪಮುಖ್ಯಮಂತ್ರಿ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರ ಪರವಾಗಿ, ಜಿಲ್ಲಾ ಉಸ್ತುವಾರಿ ಸಚಿವರು ಆದಂತಹ ಸನ್ಮಾನ್ಯ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರ ಪರವಾಗಿ, ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರ ಪರವಾಗಿ, ನಮ್ಮ ಜಿಲ್ಲೆಯ ಎಲ್ಲ ಗೌರವಾನ್ವಿತ ಶಾಸಕರು, ಮಾಜಿ ಶಾಸಕರು ಹಾಗೂ ನಗರ ಕಾಂಗ್ರೆಸ್ ಸಮಿತಿಯ ಪರವಾಗಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು, ಶುಭಕಾಮನೆಗಳು.
ಆರಾಧಕರು ಎಲ್ಲ ಕಡೆ ಜಾಸ್ತಿ ಇದ್ದಾರೆ. ಆದ್ರೆ ಗಣಪತಿ ತಯಾರು ಮಾಡ್ತಕ್ಕಂಥವ್ರ ಸಂಖ್ಯೆಯಲ್ಲಿ ಬಹಳ ನೋವಿನ ಸಂಕಟ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಕಾರಣ ಏನು?
ವಿಘ್ನೇಶ್ವರ ಹಬ್ಬ ಅಂದ್ರೆ ಇಡೀ ದೇಶಾದ್ಯಂತ ಆಚರಿಸತಕ್ಕಂತ ಒಂದು ದೊಡ್ಡ ಹಬ್ಬ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ. ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ಇದು ನಮ್ಮ ಲಸ್ಕರ್ ಮೊಹಲ್ಲದ ಕುಂಬಾರ್ಗೇರಿಯಲ್ಲಿ ಮಾಡ್ತಿರತಕ್ಕಂತ ಮಣ್ಣಿನ ಗಣಪತಿಗಳು, ಮಣ್ಣಿನ ಗೊಂಬೆಗಳು, ಮಡಕೆ ಕುಡಿಕೆಗಳನ್ನ ಇತಿಹಾಸ ಪುಟದಲ್ಲಿ ಸೇರ್ತಾ ಇದೆ ಅನ್ನತಕ್ಕಂಥ ಹೇಳಿದ್ರೆ ತಪ್ಪಾಗ್ಲಾರದು. ಯಾಕೆಂದ್ರೆ ಕಳೆದ 20 ವರ್ಷದ ಹಿಂದೆ ಈ ಮೊಹಲ್ಲಾದಲ್ಲಿ ಕುಂಬಾರಗೇರಿ ಮಾಡ್ತಾ ಇರ್ತಕ್ಕಂಥ ಮಣ್ಣಿನ ಗಣಪತಿಗಳು, ಕುಡಿಕೆಗಳು, ಮಡಕೆಗಳು, ಹೂವಿನ ಕುಂಡಗಳು, ಗೊಂಬೆಗಳು ಇಡೀ ರಾಜ್ಯಾದ್ಯಂತ ಹೋಗ್ತಾ ಇತ್ತು, ಬೇರೆ ಬೇರೆ ರಾಜ್ಯಕ್ಕೂ ಹೋಗ್ತಾ ಇತ್ತು. ಆದ್ರೆ ಕಳೆದ ಒಂದು 15-20 ವರ್ಷದಿಂದ ಏನು ಈ ಪೇಪರ್ ಮೋಲ್ಡಿಂಗ್ ಮತ್ತೆ ಇದು ನಮ್ಮ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ನಲ್ಲಿ ಗಣಪತಿಗಳು ಬಂದ್ಮೇಲೆ ಅವ್ರಿಗೆ ಒಂದು ರೀತಿಯಲ್ಲಿ ಅವರ ಕುಲ ಕಸುಬಿಗೆ ಪೆಟ್ಟಾಗಿದೆ. ಅವ್ರ ಪೆಟ್ಟಾಗಿದ್ರು ಕೂಡ ಇವತ್ತು ನಮ್ಮ ಮೊಹಲ್ಲಾದಲ್ಲಿ ಕೂಡ ಇನ್ನೂ 10-12 ಮನೆಗಳು ಇವತ್ತು ಮಣ್ಣಿನ ಗಣಪತಿನೇ ಮಾಡಿ ತಯಾರು ಮಾಡಿ ವಾಟರ್ ಪೇಂಟ್ ಮತ್ತೆ ಆಯಿಲ್ ಪೇಂಟ್ ಮಾಡಿ ಅದನ್ನ ಇವತ್ತಿಗೂ ಕೂಡ ಮಾಡ್ತಾ ಇರೋದು. ಬೇಕಾದ್ರೆ ತಾವು ಹೋಗಿ ನೋಡ್ಬೋದು ಕುಂಬಾರಗೇರಿಯಲ್ಲಿ. ಇವತ್ತಿಗೂ ಕೂಡ ಕುಲ ಕಸಬನ್ನ ಉಳಿಸ್ಕೊಂಡ್ ಬಂದಿದ್ದಾರೆ. ಆದ್ರೂ ಕೂಡ ನನ್ನ ವೈಯಕ್ತಿಕವಾಗಿ ನಾನು ಚಿಕ್ಕವರಿಂದ ನೋಡಿದಾಗ ಅವತ್ತಿಗೆ ಇದ್ದಂತ ಮಣ್ಣಿನ ಗಣಪತಿ ಸಾಮಗ್ರಿಗಳ ಬೇಡಿಕೆ ಇವತ್ತಿಲ್ಲ. ಸುಮಾರು 80% ಕುಸಿದಿದೆ ಅಂದ್ರೆ ತಪ್ಪಾಗ್ಲಾರದು. ಅಷ್ಟು ಕಷ್ಟದಲ್ಲೂ ಕೂಡ ಇವತ್ತು ಅವರು ಮಾಡ್ತಾ ಇದ್ದಾರೆ ಅಂದ್ರೆ ಅವರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಚೇರ್ಮನ್ ಆಗಿರ್ತಕ್ಕಂಥ ಎಲ್ಲಾ ಲಕ್ಷಣಗಳು ಕೇಳಿ ಬರ್ತಾ ಇದೆ.
ಅದನ್ನ ನಾನು ಈಗ ಆಗ್ಲೇ ಹೇಳಿದ್ನಲ್ಲ, ಪಕ್ಷ ಮತ್ತು ಸರ್ಕಾರ ಏನ್ ತೀರ್ಮಾನ ತಗೋತಾರೆ, ನಮ್ಮ ನಾಯಕರುಗಳು ಏನ್ ತೀರ್ಮಾನ ತಗೋತಾರೆ, ಆ ತೀರ್ಮಾನಕ್ಕೆ ನಾನು ಸದಾ ಬದ್ಧನಾಗಿದ್ದೇನೆ. ನಾನು 40 ವರ್ಷಗಳಿಂದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಮಾದೇವಪ್ಪ ಸಾಹೇಬ್ರ ಜೊತೆ ಅವರ ಒಬ್ಬ ಶಿಷ್ಯನಾಗಿ ಬೆಳೆದು ಬಂದಿದ್ದೇನೆ. ಅವ್ರು ಏನ್ ತೀರ್ಮಾನ ತೆಗೆದುಕೊತಾರೆ ಆ ತೀರ್ಮಾನಕ್ಕೆ ನಾವು ಒಬ್ಬ ಕಾಂಗ್ರೆಸ್ ಪಕ್ಷದ ನಗರ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಅವ್ರ ತೀರ್ಮಾನಕ್ಕೆ ಸದಾ ಬದ್ಧನಿರ್ತೇನೆ. ಇಲ್ಲ, ಈ ಸುದ್ದಿ ಸಿಗುತ್ತೆ ಅಂತ ಸುದ್ದಿ ಇದೆ, ಆದ್ರೆ ಎಲ್ಲವನ್ನು ಕೂಡ ನಮ್ಮ ಪಕ್ಷದ ಹೈಕಮಾಂಡ್, ಗೌರವಾನ್ವಿತ ಮುಖ್ಯಮಂತ್ರಿಗಳು, ಜಿಲ್ಲಾ ಮಂತ್ರಿಗಳು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು, ನಮ್ಮ ಶಾಸಕರುಗಳು, ಅದು ಕಾಂಗ್ರೆಸ್ ಪಕ್ಷ ಅದನ್ನ ತೀರ್ಮಾನ ಮಾಡ್ತಿದೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಮಾದೇವಪ್ಪನವರು, ಯತೀಂದ್ರ ಅವರು, ನಮ್ಮ ಶಾಸಕರುಗಳು, ಕಾಂಗ್ರೆಸ್ ಪಕ್ಷ ಏನ್ ತೀರ್ಮಾನ ತಗೋತಿದೆ ಆ ತೀರ್ಮಾನಕ್ಕೆ ನಾನು ಬದ್ಧನಾಗಿ.
ಪಕ್ಷದ ಕಾರ್ಯಕರ್ತನಾಗಿ
ಇಲ್ಲ, ಸಿಗುತ್ತೆ ಸಿಗೋದಿಲ್ಲ ಅನ್ನೋ ಪ್ರಶ್ನೆ ಇದ್ರಲ್ಲಿ ಬರೋದಿಲ್ಲ. ಯಾವಾಗಲೂ ಕೂಡ ಒಂದು ಪಕ್ಷದ ಚೌಕಟ್ಟಿನಲ್ಲಿ ನಾವು ಇರ್ಬೇಕಾದ್ರೆ ಪಕ್ಷ ಮತ್ತು ಸರ್ಕಾರ ಏನ್ ತೀರ್ಮಾನ ತಗೋತಾರೆ, ನಾವು ನಂಬಿರತಕ್ಕಂತ ನಾಯಕರು ಏನ್ ತೀರ್ಮಾನ ತಗೋತಾರೆ, ಆ ತೀರ್ಮಾನಕ್ಕೆ ಎಲ್ಲರೂ ಕೂಡ ಬದ್ಧ ಆಗ್ಬೇಕಾಗ್ತದೆ. ನಾನು ಕೂಡ ಅದಕ್ಕೆ ಬದ್ಧನಾಗಿರ್ತೇನೆ. ನಾನು ನಗರ ಪಾಲಿಕೆ ಚುನಾವಣೆಗೆ ಕಳೆದ ಬಾರಿನೇ BCA ಆಗಿದ್ದಾಗಲೇ ನಾನು ಚುನಾವಣೆ ನಿಲ್ಲೋದಿಲ್ಲ ಅಂತ ಹೇಳಿದ್ದೀನಿ. ನನ್ನ ಆರೋಗ್ಯ ಸರಿ ಇಲ್ಲದ ದೃಷ್ಟಿಯಿಂದ ನಾನು ಯಾವುದೇ ನಗರ ಪಾಲಿಕೆ ಚುನಾವಣೆ ಸ್ಪರ್ಧೆ ಇಲ್ಲ.
ಕಾರಣ ಗೊತ್ತಾಗುತ್ತೆ.
ಅದು ಮುಂದಿನ ದಿನಗಳು ಯೋಚನೆ ಮಾಡ್ತೀವಿ. ಇನ್ನು ಡಿಲಿಮಿಟೇಷನ್ ಆಗ್ಬೇಕು, ವಾರ್ಡ್ ವಿಂಗಡಣೆ ಆಗ್ತಿದೆ, ವಾರ್ಡ್ ಜಾಸ್ತಿ ಆಗ್ತಿದೆ. ಮುಂದಿನ ದಿನದಲ್ಲಿ ಅದು ಡಿಲಿಮಿಟೇಷನ್ ಆಗಿ ವಾರ್ಡ್ ಮೀಸಲಾತಿ ಎಲ್ಲ ಆದ್ಮೇಲೆ ಮುಂದೆ ನಮ್ಮ ಕುಟುಂಬದವ್ರು ಕುಂತ್ಕೊಂಡು ಎಲ್ಲ ತೀರ್ಮಾನ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತೀವಿ.
ಮೈಸೂರು ನಗರದ ಈಗ ಮೈಸೂರು ದಸರಾ ಉದ್ಘಾಟನೆಗೆ ಮುಸ್ತಾಕ ಮೇಡಮ್ ಅವ್ರನ್ನ ಆಯ್ಕೆ ಮಾಡಿದ್ದಾರೆ.
ವಿಚಾರಕ್ಕೆ ಹಿರಿಯರು ಉತ್ತರ ಕೊಡ್ತಾರೆ. ಇದಕ್ಕೆ ನಾನು ಬಹಳ ಚಿಕ್ಕವನು ಅಂತ ಹೇಳಿ ಭಾವಿಸ್ತೇನೆ.
Nandini, BharathNewstv, Mysuru.